ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕೆ. ಪ್ರಭಾಕರ್ ಅವರಿಗೆ, ಎಸ್. ಮಂಜುನಾಥ್ ಅವರಿಗೆ. ಏನೇ ಬರಲಿ, ಒಗ್ಗಟ್ಟಿರಲಿ. ಏನೇ ಬರಲಿ, ಏನೇ ಬರಲಿ.
ಜಿಲ್ಲಾಧ್ಯಕ್ಷರು ಹೇಳ್ತಾ ಇದ್ದಾರೆ, ಬೇಡಿಕೆ ಈಡೇರೋವರೆಗೆ ನಾವು ಸ್ಟ್ರೈಕ್ ತಗೊಳಂಗಿಲ್ಲ ಅಂತ ಹೇಳ್ತೀರಿ. ನೀವು 45 ದಿವಸ ಗಡುವು ಕೊಟ್ಟಿರಿ, ಈಗ ಇವತ್ತಿಗೆ 41 ದಿವಸ ಆಯ್ತು. ಇನ್ನು 5 ದಿವಸನಾಗ ನೀವು ಏನೇನ್ ಮಾಡ್ತೀರಿ, ಏನೇನ್ ಚಟುವಟಿಕೆ ಮಾಡ್ತೀರಿ, ಮುಂದಿನ ನಿರ್ಧಾರಗಳೇನು?
ಈಗಾಗಲೇ ಜಿಲ್ಲಾ ಅಧ್ಯಕ್ಷರು ಮಾತಾಡಿದ್ದಾರೆ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಚರಿತ್ರೆ ಮತ್ತು ಇತಿಹಾಸದಲ್ಲಿ ಸೃಷ್ಟಿ ಮಾಡಿದಂಥ ಜಿ.ಎಸ್. ಮಂಜುನಾಥ್ ಅವರು ಕಟ್ಟಿದಂಥ ಈ ಸಂಘ ಇವತ್ತು ಕೆ. ಪ್ರಭಾಕರ್ ಅವರು ರಾಜ್ಯಾಧ್ಯಕ್ಷರಾಗಿ ಮುನ್ನಡೀತಾ ಇದ್ದಾರೆ. ಹಲವು ವರ್ಷಗಳ ಕಾಲ ಈಗ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ಇದರಲ್ಲಿ ಏಜೆನ್ಸಿ ಮುಖಾಂತರ ಈಗೇನು ಗುಲಾಮಗಿರಿ ಸಂತತಿ ಇದೆಯೋ, ಜೀತ ಪದ್ಧತಿ ಅನ್ನೋದು ಯಾವುದದು? ಜೀತ ಪದ್ಧತಿ ಅಂದ್ರೆ ಹಳೆ ಕಾಲದಲ್ಲಿ ತಾತ ಮುತ್ತಾತರ ಕಾಲದಲ್ಲಿ ಜೀತ ಪದ್ಧತಿ ಇತ್ತು. ಈಗ ಗುತ್ತಿಗೆ ಆಧಾರ ಎನ್ನುವ ಜೀತ ಪದ್ಧತಿಯನ್ನು ತಂದು ಕಾರ್ಮಿಕರನ್ನು ಶೋಷಣೆ ಮಾಡ್ತಾ ಇದ್ದಾರೆ. ಎಲ್ಲಾ ವಿಭಾಗದಲ್ಲಿಯೂ ಈ ಗುತ್ತಿಗೆ ಪದ್ಧತಿಯನ್ನು ತರೋದ್ರ ಮುಖಾಂತರ ನಮ್ಮ ಸ್ಥಳೀಯ ಸಂಸ್ಥೆಗಳಲ್ಲಿ ಒಡಕು ಮೂಡಿ ನಮ್ಮೆಲ್ಲಾ ಪೌರ ಕಾರ್ಮಿಕರ ಸಂಘಟನೆ ಇಬ್ಬಾಗವಾದಾಗ ಅದನ್ನು ಒಂದುಗೂಡಿಸಿ, ರಾಜ್ಯಾದ್ಯಂತ ಒಂದುಗೂಡಿಸಿ, ಇದೀಗ ಮಾನ್ಯ ನಮ್ಮ ಕರ್ನಾಟಕ ರಾಜ್ಯ ಆದಿಜಾಂಬವ ನಿಗಮದ ಅಧ್ಯಕ್ಷರು, ನಮ್ಮ ಹಿಂದಿನ ಪೌರ ನೌಕರರ ಸಂಘದ ಸ್ಥಾಪಕರು, ಅಧ್ಯಕ್ಷರು ಜೆ.ಎಸ್. ಮಂಜುನಾಥ್ ಅವರ ನೇತೃತ್ವದಲ್ಲಿ, ಅವರ ನಿರ್ದೇಶನದಂತೆ ಕೆ. ಪ್ರಭಾಕರ್ ಅವರು ಈಗ ರಾಜ್ಯ ಪರಿಷತ್ನಲ್ಲಿ, ರಾಮನಗರದಲ್ಲಿ ನಡೆದಂತ ರಾಜ್ಯ ಪರಿಷತ್ನಲ್ಲಿ ಒಂದು ಕರೆ ಕೊಟ್ಟರು. ಕಾರ್ಮಿಕರಿಗೆ ಆಗ್ತಕ್ಕಂಥ, ಪೌರ ಕಾರ್ಮಿಕರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಪ್ರತಿಭಟಿಸುವ ಮೂಲಕ ನಾವು 45 ದಿನಗಳ ಕಾಲ ಕಪ್ಪು ಪಟ್ಟಿ ಕಟ್ಟೋದ್ರ ಮೂಲಕ, ಪಂಜಿನ ಮೆರವಣಿಗೆ ಮಾಡೋದ್ರ ಮೂಲಕ, ತಮಟೆ ಬಾರಿಸೋದ್ರ ಮೂಲಕ ಮತ್ತು ನಮ್ಮ ಒಕ್ಕರಿಕೆಗಳನ್ನು ಬರೆದು ಕೊಡೋದ್ರ ಮೂಲಕ, ಜೊತೆಗೆ ಶಾಸಕರು ಮತ್ತು ಸಂಸದರ ಜೊತೆಗೆ ನಮ್ಮ ಮನವಿಯನ್ನು ಅರ್ಪಿಸೋದ್ರ ಮುಖಾಂತರ, ಹಾಗೆ ಹಲವು ದಲಿತ ಸಂಘಟನೆಗಳು ಮತ್ತು ಕನ್ನಡ ಪರ ಸಂಘಟನೆಗಳು ಮತ್ತು ಸ್ಥಳೀಯ ಸಂಘಟನೆಗಳನ್ನು ಒಗ್ಗೂಡಿಸಿಕೊಂಡು ಅಲ್ಲಿಯೂ ಕೂಡ ನಮ್ಮ ಮನವರಿಕೆ ಮಾಡತಕ್ಕಂಥ ಕೆಲಸಗಳನ್ನು ಮಾಡಿದ್ವಿ. ಅದರ 41 ದಿನಗಳು ಕಳೆದರೂ ಕೂಡ ಸರ್ಕಾರ ಇನ್ನೂ ಸ್ಪಂದಿಸಿಲ್ಲ. ಆದ್ದರಿಂದ ಮಾನ್ಯ ರಾಜ್ಯಾಧ್ಯಕ್ಷರು ನಿನ್ನೆ ಮತ್ತೊಂದು ಸುತ್ತೋಲೆ ಮೂಲಕ ಹೇಳಿದ್ದಾರೆ, 26ಕ್ಕೆ ನಮ್ಮ ಲೇಖನಿಯನ್ನ ಸ್ಥಗಿತಗೊಳಿಸಿ ಕಚೇರಿಯಿಂದ ಹೊರಗಡೆ ಬರುವುದು, ನಂತರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆಯವರಿಗೆ ಜಿಲ್ಲೆಯ ಸಂಘಟನೆ ಮುಖಾಂತರ ಮನವಿಯನ್ನು ಕೊಡೋದು, ನಂತರದಲ್ಲಿ 27ಕ್ಕೆ ಕರ್ನಾಟಕದ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಎಲ್ಲಾ ನೌಕರರು ಕೂಡ ತಮ್ಮ ಕೆಲಸಗಳನ್ನ ಸ್ಥಗಿತಗೊಳಿಸಿ ಕೇವಲ 3 ದಿನಗಳ ಕಾಲ ಮತ್ತು 5 ದಿನಗಳ ಕಾಲ, ಆದ್ರೆ ಒಟ್ಟು 5 ದಿನಗಳ ಕಾಲ ನೀರು ಅಮೂಲ್ಯವಾದ್ದರಿಂದ ಮತ್ತು ಸರ್ಕಾರಕ್ಕೆ 5 ದಿನಗಳ ಎಚ್ಚರಿಕೆಯ ಮುಖಾಂತರ ನೀರು ಪೂರೈಕೆ ಮಾತ್ರ ಕೆಲಸವನ್ನು ಮಾಡ್ತಾ ಇರುತ್ತೆ. ಆ ಜೀವ ಸಂಕುಲಕ್ಕೆ ಮತ್ತು ಜನರಿಗೆ ತೊಂದರೆ ಆಗಬಾರದು ಅನ್ನುವ ಮಾನವೀಯತೆಯ ಆಧಾರದ ಮೇಲೆ ಸರ್ಕಾರ ಹೇಳಿದ್ರು ಕೂಡ ನಾವು 5ನೇ ತಾರೀಕಿಗೆ ನಾವು ಯಾವುದೇ ಪಟ್ಟು ಬಿಡದೆ ನೀರನ್ನು ಕೂಡ ಬಂದ್ ಮಾಡುವ ವಿಚಾರವನ್ನ ನಾವು ಮಾತಾಡಿದ್ದೀವಿ, ಇದನ್ನು ಸ್ಪಷ್ಟಪಡಿಸಿದ್ದೀವಿ. ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಮ್ಮ ಸಂಘಟನೆ ಯಾವುದೇ ಕಾರಣಕ್ಕೂ ಈ ಮುಷ್ಕರವನ್ನು ಹಿಂದೆ ತೆಗೆದುಕೊಳ್ಳುತ್ತೆ.
ಸರ್, ಈಗ ನೀವು 41 ದಿವಸ ಶಾಸಕರಿಗೆ ಮನವಿ ಕೊಟ್ರಿ, ಚೀಫ್ ಆಫೀಸರ್ ಕೊಟ್ರಿ, ಅಧ್ಯಕ್ಷರು ಕೊಟ್ರಿ, ಈಗ DC ಅವರಿಗೂ ಕೂಡ ಕೊಟ್ಟಿದ್ದೀರಿ. ಒಟ್ ನೇರವಾಗಿ ನೀವು ಮಾಧ್ಯಮದ ಮೂಲಕ ಸಚಿವರಿಗೆ, ಅದ್ರ ಜೊತೆಗೆ ಸಿಎಂ ಅವರಾದಂತ ಸಿದ್ದರಾಮಯ್ಯ ಅವರಿಗೆ ಏನ್ ಮೆಸೇಜ್ ಹೇಳಕ್ ಇಷ್ಟಪಡ್ತೀರಿ?
ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಜನಪ್ರತಿನಿಧಿಗಳಲ್ಲಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಪರವಾಗಿ ವಿನಂತಿಸಿಕೊಳ್ತೇವೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ನಮ್ಮ ಜನಪ್ರತಿನಿಧಿಗಳೇ, ದಯವಿಟ್ಟು ಈ ಕಷ್ಟವನ್ನು ಆಲಿಸಿ ನೀವು ಕಾಯಮಾತಿ ಮಾಡಿದಂತ ಪೌರ ಕಾರ್ಮಿಕರಿಗೆ ಸ್ಥಳೀಯ ನಿಧಿಯಲ್ಲಿ ನೀವು ವೇತನ ತೆಗೆದುಕೊಳ್ಳಂತೀರಿ. ಆದರೆ ಅಷ್ಟೊಂದು ಟ್ಯಾಕ್ಸ್ ಇಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ಲ. 5ರಿಂದ 6 ತಿಂಗಳ ಕಾಲ ಅವರ ವೇತನ ಆಗ್ತಾ ಇಲ್ಲ. ಇದು ಒಂದು ಕಡೆ ಆದ್ರೆ ಗುತ್ತಿಗೆ ಪದ್ಧತಿಯನ್ನ ತಂದು ಹಾಕಿದ್ರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಅಲ್ಲಿ ಕಾರ್ಮಿಕರು ಶೋಷಣೆ ಆಗ್ತಾ ಇದ್ದಾರೆ. ಇರೋದೇ ಒಂದು ವೇತನ ಆದ್ರೆ ಕೊಡೋದೇ ಒಂದು ವೇತನ ಆಗಿದೆ. ಅವರ ಶೈಕ್ಷಣಿಕ ಜೀವನ, ಅವರ ಆರ್ಥಿಕ ಜೀವನ ಬೀದಿ ಪಾಲಾಗೋದಕ್ಕಿಂತ ಮುಂಚೆ ಇವತ್ತು ರಾಜ್ಯ ಸರ್ಕಾರ ನೀಡಿದ ಗಡುವಿನೊಳಗೆ ನೇರ ಪಾವತಿಗೆ ಎಲ್ಲರನ್ನು ಒಳಪಡಿಸಿ ನಿಮಗೆ ಅನುಕೂಲ ಆಗತಕ್ಕಂಥ ದುಡ್ಡು ಉಳಿತಕ್ಕಂಥ ನೇರ ಪಾವತಿ ಮಾಡಿ ಎಲ್ಲಾ ಕಾರ್ಮಿಕರನ್ನು ನೇರ ಪಾವತಿ ಮಾಡಬೇಕು ಮತ್ತು ಕಾಯಮಾದಂತ ಸಿಬ್ಬಂದಿಗಳಿಗೆ ನೇರವಾಗಿ ಖಜಾನೆಯಿಂದ ನೀವು ವೇತನವನ್ನು ಭರಿಸಬೇಕಂತೇಳಿ ವಿನಂತಿಸಿಕೊಳ್ತೇವೆ. ಅಲ್ಲಿಯವರೆಗೆ ನಮ್ಮ ಯಾವ ಮುಷ್ಕರವನ್ನು ನಾವು ಹಿಂತೆಗೆದುಕೊಳ್ಳೋದಿಲ್ಲ. ದಯವಿಟ್ಟು ಮಾನವೀಯತೆಯಿಂದ ಈಗ 5 ದಿನಗಳ ಕಾಲ ಮಾತ್ರ ನೀರು ಪೂರೈಕೆ ಮಾಡ್ತೀವಿ. 5 ದಿನದ ನಂತರ ಅದನ್ನು ಕೂಡ ನಾವು ಬಂದ್ ಮಾಡ್ತೀವಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಸಿಕೊಳ್ತೇವೆ. ಇದಕ್ಕೆ ಆಸ್ಪದ ನೀಡದೆ ಈ ಬರುವ ದಿನಗಳಲ್ಲಿ ನಮ್ಮ ಬೇಡಿಕೆಗೆ ತಾವು ಸ್ಪಂದಿಸಬೇಕಂತೇಳಿ ನಮ್ಮೆಲ್ಲ ನೌಕರರ ಪರವಾಗಿ ವಿನಂತಿಸಿಕೊಳ್ತೇವೆ.
41 ದಿವಸಗಳ ಕಾಲ ಅನಿರ್ದಿಷ್ಟ ಹೋರಾಟ ಪೌರ ಕಾರ್ಮಿಕರು ಮಾಡ್ತಾ ಇದ್ದಾರೆ. ಬಟ್ ಸರ್ಕಾರ ಅದ್ರ ಬಗ್ಗೆ ಏನ್ ಗಮನ ಹರಿಸೈತಿ ಮತ್ತು ಮುಂದಿನ ನಿಮ್ ನಡೆ ಏನಂತ ಅವ್ರನ್ನ ಪದಾಧಿಕಾರಿಗಳನ್ನ ಒಂದ್ ಸ್ವಲ್ಪ ಕೇಳೋಣ. ಅಧ್ಯಕ್ಷರೇ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಕನಕೇರಿ ಮರ್ಜಿ, ಜಿಲ್ಲಾ ಅಧ್ಯಕ್ಷರು, ಪೌರ ನೌಕರರ ಸಂಘ ಬಾಗಲಕೋಟೆ.
ಈಗ 41 ದಿವಸ ಆಯ್ತಂತ ನೀವು ಹೇಳ್ತಾ ಇದೀರಿ, ಭಾಷಣದೊಳಗೆಲ್ಲ ಕೇಳಿದೀವಿ. ಬಟ್ ಸರ್ಕಾರ ಇದ್ರ ಬಗ್ಗೆ ಏನ್ ಗಮನ ಹರಿಸೈತಿ ಇಲ್ಲೋ ಅಥವಾ ನೀವು ಏನ್ ಮುಂದಿನ ನಿಮ್ ನಡೆ ಏನು ಅಂತ ಹೇಳಿ ಸ್ವಲ್ಪ ಹೇಳ್ರಿ.
ಸರ್ಕಾರ ನಮ್ಮ ನಾಲ್ಕು ಬೇಡಿಕೆ ಈಡೇರಿಸ್ತೇನೆ ಅಂತೈತಿ, ತೊಕ್ಕೊರಿ ಬಿ ಇದನ್ನ ಅಂತೈತಿ. ಆದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಅದನ್ನ ಗಮನಕ್ಕೆ ಅದನ್ನ ತಗೋತಿಲ್ಲ. ಸ್ಟ್ರೈಕ್ ನಮ್ಮ ಆದೇಶ ಹೊರಗೆ ಬೀಳ್ಬೇಕದು. ನಮ್ಗೇನೈತಿ ವಾಟರ್ ಸಪ್ಲೈ ಮತ್ತು ನಮ್ಮ ಏನು ವಾಹನ ಚಾಲಕರು, ಸರ್ಕಾರಿ ನೌಕರರು ಮತ್ತು ಇವರು 22, 23ರಾಗ ನೇಮಕಾತಿ ಆಗ್ಯಾರ ಪೌರ ಕಾರ್ಮಿಕರು. ಅದ್ರ SFC ವೇತನ ಬೇಕು ಅವ್ರಿಗೆ. ಸರ್ಕಾರಿ ಸ್ಥಳೀಯ ನಿಧಿಯಾಗ ತೊಗೊಳಕ್ ಆಗಲ್ಲ ಅವ್ರಿಗೆ. ಆಮೇಲೆ ಎಲ್ಲಾ ಆದೇಶಗಳು ಹೊರಗೆ ಬಿದ್ದಾಗ ಮಾತ್ರ ನಮ್ಮ ಏನು ಸರ್ಕಾರ ಏನು ಕೊಟ್ಟಿವಿ ಗಡುವು 45 ದಿನದ್ದು, ಅವಾಗ ಆಯಾ ಅದನ್ನ ಹಿಂದಕ್ಕೆ ತೆಗಿತೀವಿ. ಅಲ್ಲಿವರೆಗೂ ಇದಾಗಲ್ಲ. 26ಕ್ಕ ನಮ್ಮದು ಇದನ್ನೇನೈತಿ ಲೇಖನಿ ಸಿಗುತ್ತೆ ಅಂತ ಐತಿ ಸರ್ಕಾರ ನಿರ್ದೇಶನ ಅಂತೆ. ಸರ್ಕಾರ ನಿರ್ದೇಶನದ ಪ್ರಕಾರ ನಾವು ಏನು ಇದನ್ನ ಕೊಟ್ಟಾರ ಗೈಡ್ಲೈನ್ಸ್, ಅದ್ರ ಪ್ರಕಾರ ಅದನ್ನ ಏನು ಹಂತ ಹಂತವಾಗಿ ಮಾಡೋದು. ಆಮೇಲೆ 27ಕ್ಕ ಅವ ನಗರಸಭೆ ಅಥವಾ ಪಟ್ಟಣ ಪಂಚಾಯತಿ ಏನೇನೋ ನಮ್ಮ ಸ್ಥಳೀಯ ಸಂಸ್ಥೆ ಅದಾವು, ಅಲ್ಲಿ ಕುಂತು ಅಲ್ಲೇ ಸ್ಟ್ರೈಕ್ ಮಾಡೋದು. ಅವ್ರು ಎಲ್ಲಿ ತನಕ ಇದಾಗತ್ತೆ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಇದು ಬರೋವರೆಗೂ, ಗೈಡ್ಲೈನ್ಸ್ ಬರೋವರೆಗೂ. ಆಮೇಲೆ ಏನ KJD GPF ಏನ್ ಸರ್ಕಾರಿ ನೌಕರು ಏನು ಈ ದುಡಿತೆ ಅಂತ ನಮ್ಮ ನೀರು ಸರಬರಾಜ ಏನ್ ಸರ್ಕಾರ ಕಣ್ ಕಾಣಲ್ಲೋ ಏನ್ ನಮ್ಮ ಇದಕ್ ಕಣ್ ಕಾಣಲ್ಲೋ ಗೊತ್ತಾಗಲ್ತು. ಸರ್ಕಾರ ವಾಟರ್ ಸಪ್ಲೈ ಇದಾರ ಬೆಳಗ್ಗೆ ಎದ್ದಕ್ಕೆ ನೀರ್ ಬಿಡಕ್ ಹೋಗ್ತಾರ, ಕಣ್ಣು ಏನ ಕಣ್ಣಾಗ ಕೈಯಾಗ ಕಾಣಿಸ್ತಾರ ಅಂತದು ಗಮನಕ್ಕೆ ತಗೋಲಿಲ್ಲ ಅಂದ್ರ, ಅವ್ರು ಇದನ್ನ ಮಾಡಲಿಲ್ಲ ಅಂದ್ರೆ ನೇರ ವೇತನ ಮಾಡಿ ಅನ್ನಕತ್ತಾರ ಅವ್ರು. ಅವರು ಕಾಯಂ ಅಲ್ಲಿ ಇನ್ನ ಕಾಯಂ ಆದ್ರೆ ಇನ್ನ ಮುಂದದು ನೇರ ವೇತನ ಮಾಡಕ್ ಆಗವಲ್ತಂದ್ರ ಇವ್ರಿಗೆ ಏನ್ ಸರ್ಕಾರ ಅಂತಿದು. ಅದಕ್ಕ ಈಗ ನಮ್ಮ ಬೇಡಿಕೆ ಈಡೇರುವರೆಗೂ ನಾವೇನು ಸ್ಟ್ರೈಕ್ ತಕೊಂಡಂಗಿಲ್ಲ. ನಮ್ಗೆ ಎಲ್ಲಾ ಬೇಡಿಕೆ ಈಡೇರ್ಬೇಕು.
ಓಕೆ.
ಹೇಳ್ತೀನಿ ಕೂಡ ಹೇಳ್ತೀನಿ. ಈ ದೇಶದ ಕಾನೂನನ್ನು ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಗೌರವ ಕೊಡ್ಬೇಕು, ಹೌದಾ? ಸಂವಿಧಾನದಲ್ಲಿ ಇರ್ತಕ್ಕಂತ ಕಾನೂನುಗಳನ್ನ ಪರಿಪಾಲನೆ ಮಾಡ್ಬೇಕು. ಅದನ್ನ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಯಾವ ಹಕ್ಕುಗಳು ಇರಂಗಿಲ್ಲ. ತಾರತಮ್ಯ ಆಗೋದು ಸತ್ಯ, ಅದನ್ನೆಲ್ಲಾರು ಒಪ್ಕೊಂಡಿವಿ. ಇನ್ನು 5 ದಿನಕ್ಕೆ ಏನೇನಾಗತ್ತೆ ಅಂತ ತಿಳ್ಕೊಂಡಿರೋ ನನಗೆ ಗೊತ್ತಿಲ್ಲಪ್ಪ.
ವರ್ಷದಿಂದ ನಾವು ನೌಕರಿ ಆಗೈತಿ ಸರ. ಈಗ 2 ವರ್ಷದಿಂದ ನಾವು ನೌಕರಿ ಆಗಿವಿ ಅಂತ ಹೇಳಿ ನಮಗ್ ನೌಕರಿದಾರ ಅಂತ ಅನ್ಸವತ್ತು ನಮಗೆ ಹೇಳ್ಬೇಕಂದ್ರೆ ಏನ್ರಿ, ಇನ್ನ ಟೆಂಡರ್ ಬೇಸಿ ನಮ್ ದೇಶದಾಗ ಆಗೈತ್ರಿ ನಮ್ ಜನಮನ. ನಮ್ಮ ಮಕ್ಕಳು ಸಾಲಿ ಕಲೀರಿ, ನೀವು ಎಲ್ಲಾ ಚಲೋ ತಂದೆ ಕಲೀರಿ ಮಾಡ್ರಿ ಅಂತ ಹೇಳಿ ನಮ್ಮ ನೌಕರಿ ತುಂಬ್ಕೊಂಡಾರಿ. ಆದ್ರೆ ತುಂಬ್ಕೊಂಡು 5 ತಿಂಗಳ 6 ತಿಂಗಳ ಪಗಾರ ಆಗೈತಂದ್ರ ನಮ್ಗೆ ಏನ್ ತಿನ್ಬೇಕ್ರಿ? ನಮ್ಗೆ ಯಾವ್ದು ಸವಲತ್ತು ಎಲ್ಲ ಸಿಗುವತ್ರಿ ನಮಗೆ ಹೇಳ್ಬೇಕಂದ್ರೆ ಏನ್ರಿ, ನಮ್ಮ ಮಕ್ಕಳು ಸಾಲಿ ಕಲೀಲಿ ಅಂತ ಹೇಳಿ ನಾವು ಸವಲತ್ತು ಕೊಡ್ತೀವಿ ಅಂತ ಹೇಳ್ತಾರೆ.
ಎರಡು ಹೇಳಿದಾಗ ಅವ್ರಿಗೆ ಸಮಾಧಾನ.
ನಮಗ್ ಸವಲತ್ತು ಏನ್ ಕೊಡ್ತಾರೆ ನಮಗ್? 5 ತಿಂಗಳ 6 ತಿಂಗಳ ಸಾಲಿ ಕಲಿ ಪಗಾರ ಅನ್ನಂಗಿಲ್ರಿ.
ಇದು ಎಲ್ಲಾರಿಗೂ ಐತೆ ಇದು.
ಆಮ್ಯಾಗ ನಮ್ಮ ಮಕ್ಕಳನ್ನ ಬಿಡಿಸಿ ಕೂಲಿ ಕೆಲ್ಸಕ್ಕೆ ಹಚ್ಬೇಕಂದ್ರ ನಾವು ಕೂಲಿ ಕೆಲ್ಸಕ್ಕೆ ಹಚ್ಬೇಕಂದ್ ಗಡ ಬಡಕ್ ಹಚ್ಬೇಕ್ರಿ. ನಾವ ಗಡ ಬಡಕ್ ಕಸ ಹೊಡಕ್, ಹೊಲಸ್ ಕೆಲಸ ಮಾಡಕ್, ನಮ್ಮ ಮಕ್ಕಳು ಕಲ್ಸಾಕ ಕಲ್ಸಾಕ ಫೀ ತುಂಬಾಕ 1 ರೂಪಾಯಿ ಇಲ್ಲಾಗಂತ ನಮ್ಮ ಪರಿಸ್ಥಿತಿ ಬಂದೈತಿ ಈಗ. ನಾವ್ ಏನ್ ಮಾಡ್ಬೇಕು ಹೇಳ್ರಿ ಈಗ? ಈಗ ಯಾರೋ ಯಾವ್ದೋ ಒಂದು DC office ಆಗ್ಲಿ, ಯಾವ್ದೋ ಒಂದು ಆಫೀಸ್ ಆಗ್ಲಿ, ನಾವ್ ಹೋಗ್ತೀವಿ ಅಂದ್ರೆ ಏನಂತಾರೆ? 2 ವರ್ಷ ನೀವು ನಿಮ್ಗೆ ಇನ್ನ ಲಿಪಿ ಕ್ಲಿಯರ್ ಆಗಿಲ್ಲ, ಏನ್ ಮಾಡೋದು ನಾವು? ಏನಾರ ಆತಂದ್ರೆ ಏನ್ ಮಾಡ್ತೀವಿ ನೀವು? ಮುಂದೆ ನಮ್ಗೆ ಹೆಚ್ಚಿಗೆ ಕೊಡಂಗಿಲ್ರಿ.
ಇದು ಲಾಸ್ಟ್ ಬಸವ ಅಧ್ಯಕ್ಷ ಕೊಟ್ಟು
ಅಲ್ಲಿ ಮೇಲೆ ಒಬ್ಬರು ಹಾಕೊಂಡ ಪರಿಸ್ಥಿತಿ ಬಂದೈತಿ ನಮಗ. ಇದಕ್ಕೆಲ್ಲಾದ್ರೂ ಸವಲತ್ತು ಕೊಡ್ಬೇಕು ನಮಗ. ಅನುಕೂಲ ಆಗ್ತೈತಿ, ನಮ್ಗ್ ಮಾಡಿ ಕೊಡ್ಬೇಕ್ರಿ.
ನಾವ್ ಅದನ್ನ ಹೇಳಕತ್ತೀವಿ, ನಿಮಗೆ ಅಸಹ್ಯ ಆಗ್ಬಾರ.
ನಾನು ಶಾರ್ಟ್ ಆಗಿ ಸ್ವೀಟ್ ಆಗಿ ಮಾತಾಡಿ ಮಾತು ಮುಗಿಸ್ಬಿಟ್ಟು.
ನಮ್ಗಿದು 100 ರೂಪಾಯಿ ಅಲ್ಲಿ 630 ಸಾವಿರ ಅದೇನಿಲ್ರಿ.
ರವಿಯವ್ರ
ಆದ್ರ ಆ ಸಂಗೀತ ನಮಗ್ ಏನ್ ಕೆಲಸ ಆಗ್ಬೇಕ್ರಿ? ನಮ್ಗ್ 2 ವರ್ಷ ಆತ್ರಿ, ಯಾವ ಒಂದು ಏನ್ ಕೆಲಸ ಆಗಿಲ್ಲ, ನಮ್ ಸವಲತ್ತು ಸಿಕ್ಕಿಲ್ರಿ, ನಮ್ಗೆ ಯಾವ್ದೇನು ಅನುಕೂಲ ಆಗಿಲ್ಲ. ಒಂದ್ ದವಾಖಾನಿ ಇಲ್ಲ, ಒಂದ್ ದವಾಖಾನಿ ಕೆಲಸ ಆಗಿಲ್ಲ.
ಇದು ಲೋಕಾಪುರ
ಇಲ್ಲ ನಾವ್ ಸತ್ಯವಂದ್ರ ನಾಳೆ ನಮ್ ಬೇಸಾಯ ರೊಕ್ಕ ಬರುತ್ತಂದ್ರಿ.
ಪಟ್ಟಣ ಪಂಚಾಯತ್ ಯಾವ್ದು
ನಮ್ಗೆ MPS ಸತ್ಯ 1 ರೂಪಾಯಿ ನಮ್ಗೆ ಏನು ಅಕೌಂಟ್ ಜಮಾ ಆಗಿಲ್ರಿ.
ಹೇಳ್ರಿ ಅದನ್ನ ಎಲ್ಲಾರು.
ನಮ್ಗೆ ಏನೋ ಒಂದ್ ಅನುಕೂಲ ಆಗಿಲ್ಲ ಸರ್. ಏನ್ ಮಾಡ್ಬೇಕು ಹೇಳ್ರಿ ನಾವ್ ಹಂಗಾದ್ರೆ? ಈಗ 2 ವರ್ಷ ಆಯ್ತು, ನಮ್ಗೆ ಯಾವ್ದು ಒಂದು ಏನು ಸವಲತ್ತು ಕೊಡ್ತಾ ಇಲ್ಲ.
ಈಗ.